ಅವರು ಹೋಗಬೇಕು ಎಂದುಕೊಂಡರೆ ಹೋಗಲಿ ಬಿಡಿ. ಸಂಬಂಧಗಳಲ್ಲಿ ಪ್ರೀತಿ ಸುಂದರವಾಗಿರುತ್ತೆ, ಭಿಕ್ಷೆ ಬೇಡುವುದಲ್ಲ. ಯಾರು ನಿಮಗೆ ಕಷ್ಟಗಳನ್ನು ಕೊಟ್ಟಿದ್ದಾರೆ ಅವರಿಗೂ ಕಷ್ಟಗಳು ಬರುತ್ತೆ ಮತ್ತೆ ವಿಶ್ವಾಸವಿರಲಿ, ಅದನ್ನು ನೋಡುವ ಭಾಗ್ಯ ನಿಮಗೂ ಸಿಗುತ್ತೆ. ಮಾತುಗಳಿಂದ ಬೇಜಾರಾದರೆ ಈ ಎರಡು ರೀತಿ ಯೋಚಿಸಿ. ವ್ಯಕ್ತಿ ಮುಖ್ಯವಾಗಿದ್ದರೆ ಮಾತನ್ನು ಮರೆತು ಬಿಡಿ, ಮಾತು ಅವಶ್ಯಕವಾಗಿದ್ದರೆ ವ್ಯಕ್ತಿಯನ್ನು ಮರೆತು ಬಿಡಿ. ಯಾವುದು ನಿಮ್ಮದು ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಇಡೀ ಪ್ರಪಂಚವೇ ಒಂದಾದರೂ ಅದನ್ನು ನಿಮ್ಮಿಂದ ಕಸಿದುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಯ ಮೇಲೆ ಕುರುಡರಂತೆ ವಿಶ್ವಾಸವಿಟ್ಟು ನೋಡಿ, ಆ ವ್ಯಕ್ತಿ ಕಲಿಸಿಕೊಡುತ್ತಾರೆ ಏಕೆ ಕುರುಡರಂತೆ ವಿಶ್ವಾಸ ಇಡಬಾರದು ಎಂದು. ನೀವು ಜೀವನದಲ್ಲಿ ನೆಮ್ಮದಿಯಾಗಿರಬೇಕಾ? ಹಾಗಾದರೆ ಸ್ವಾರ್ಥಿಗಳಿಂದ ಆದಷ್ಟು ದೂರವಿರಿ. ಜೀವನದಲ್ಲಿ ತಾನಾಗಿಯೇ ನೆಮ್ಮದಿ ಬರುತ್ತೆ. ಇದು ಕಹಿಯಾದ ಸತ್ಯ. ಯಾವುದಾದರೂ ಒಬ್ಬ ವ್ಯಕ್ತಿಯನ್ನು ನೀವು ಬದಲಾಯಿಸಲು ಪ್ರಯತ್ನಿಸಿದರೆ ಅವರು ನಿಮ್ಮ ಶತ್ರುಗಳಾಗಿರುತ್ತಾರೆ. ಜೀವನ ನಿಮಗೆ ಎರಡನೇ ಅವಕಾಶ ಕೊಟ್ಟರೆ ಮಾಡಿದ ತಪ್ಪನ್ನು ಮತ್ತೆ ಮಾಡುವ ಪ್ರಯತ್ನ ಯಾವತ್ತಿಗೂ ಮಾಡಬೇಡಿ. ಪ್ರೀತಿ ತಮ್ಮ ಅವಶ್ಯಕತೆಗಳನ್ನು ಪೂರ್ತಿಗೊಳಿಸಲು ಹುಟ್ಟುವುದಿಲ್ಲ. ಪ್ರೀತಿಯು ಒಬ್ಬರನ್ನೊಬ್ಬರ ಸುಖ ದುಃಖದಲ್ಲಿ ಜೊತೆಯಾಗಿರಲು ಮತ್ತು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಹುಟ್ಟುತ್ತೆ. ಬೇರೆಯವರ ವ್ಯವಹಾರ ನಿಮಗೆ ಹೇಗೆ ಇಷ್ಟವಾಗುವುದಿಲ್ಲವೋ ಅಂತಹ ವ್ಯವಹಾರವನ್ನು ನೀವು ಬೇರೆಯವರೊಂದಿಗೆ ವ್ಯವಹರಿಸಬೇಡಿ. ಅತಿಯಾದ ಸಂತೋಷ ಮತ್ತು ಅತಿಯಾದ ದುಃಖವನ್ನು ಯಾರ ಮುಂದೆಯೂ ಹೇಳಿಕೊಳ್ಳಬೇಡಿ. ಯಾಕೆಂದರೆ ಅತಿಯಾದ ಸಂತೋಷಕ್ಕೆ ದೃಷ್ಟಿಯಾಗುತ್ತೆ, ಅತಿಯಾದ ದುಃಖಕ್ಕೆ ಜನರೇ ಉಪ್ಪನ್ನು ಸುರಿಯುತ್ತಾರೆ. ಯಾರು ನಮ್ಮ ಭಾವನೆಗಳಿಗೆ ಗೌರವ ಕೊಡುವುದಿಲ್ಲವೋ ಅಂತವರ ಹಿಂದೆ ಹುಚ್ಚರಂತೆ ಅಲೆಯುವುದು ಪ್ರೀತಿ ಎನಿಸಿಕೊಳ್ಳುವುದಿಲ್ಲ, ಮೂರ್ಖತನ ಎನಿಸಿಕೊಳ್ಳುತ್ತದೆ. ನಿಮಗೆ ಎಂದಾದರೂ ಎನಿಸಿದೆಯಾ ಯಾಕೆ ಒಳ್ಳೆಯ ಮನಸ್ಸಿರುವವರಿಗೆ ಹೆಚ್ಚು ನೋವು ಸಿಗುತ್ತೆ ಎಂದು? ಯಾಕೆಂದರೆ ಯಾರು ಹೃದಯದಿಂದ ಸತ್ಯವಾಗಿರುತ್ತಾರೋ ಜೀವನ ಎಲ್ಲರಿಗಿಂತ ಹೆಚ್ಚು ಪರೀಕ್ಷೆಯನ್ನು ಅವರಿಗೆ ತೆಗೆದುಕೊಳ್ಳುತ್ತದೆ. ಯಾರ ಸಲುವಾಗಿ ನಾವು ಇಡೀ ಜಗತ್ತನ್ನೇ ಮರೆತಿರುತ್ತೇವೆಯೋ ಕೊನೆಗೆ ಅವರೇ ನಮ್ಮನ್ನು ಮರೆತು ಬಿಡುತ್ತಾರೆ. ಪ್ರೀತಿ ಮತ್ತು ಎಲೆಕ್ಷನ್ನಲ್ಲಿ ಕೊಡುವ ಭರವಸೆಗಳು ಸ್ವಾರ್ಥದ ಭರವಸೆಗಳಾಗಿರುತ್ತವೆ. ನೀವು ಯಾರಿಗೂ ಸರಳವಾಗಿ ಸಿಗಬೇಡಿ, ಯಾಕೆಂದರೆ ಎಲ್ಲರೂ ನಿಮ್ಮನ್ನು ಅಗ್ಗವಾಗಿ ನೋಡುತ್ತಾರೆ. ಹೇಗೆ ಕುದಿಯುವ ನೀರಿನಲ್ಲಿ ನಮ್ಮ ಪ್ರತಿಬಿಂಬ ಕಾಣಿಸುವುದಿಲ್ಲವೋ ಹಾಗೆಯೇ ಗೊಂದಲಮಯ ಮನಸ್ಸಿನಿಂದ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಅದಕ್ಕಾಗಿ ಶಾಂತವಾಗಿ ಯೋಚಿಸಿ ನೋಡಿ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ತಪ್ಪುಗಳು ಮರೆವು ಮತ್ತು ಎಡವಿ ಬಿಡುವುದು. ಮನುಷ್ಯ ಇದರಿಂದ ತುಂಬಾ ಪಾಠವನ್ನು ಕಲಿಯುತ್ತಾನೆ. ಒಂದು ಕ್ಷಣದ ಭೇಟಿಯನ್ನು ಎಂದಿಗೂ ನಂಬಬೇಡಿ, ಯಾಕೆಂದರೆ ಅವಶ್ಯಕತೆ ಮುಗಿತು ಎಂದರೆ ವರ್ಷಗಳ ಸಂಬಂಧವನ್ನು ಮರೆತು ಬಿಡುತ್ತಾರೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸು ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕ್ತಾ ಇರೋವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೂ ಬರುತ್ತದೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you for watching.